ರೈತರ ಹೋರಾಟಕ್ಕೆ ಮಣಿದ ಸರ್ಕಾರ ಮೆಕ್ಕೆಜೋಳ ಖರೀದಿ ಕೇಂದ್ರ ತೆರೆಯಲು ನಿರ್ಧಾರ. ಮೆಕ್ಕೆಜೋಳ ಖರೀದಿ ಕೇಂದ್ರ ತೆರೆಯಲು ಸರ್ಕಾರ ನಿರ್ಧರಿಸಿದ ಬೆನ್ನಲ್ಲೇ ಮುಂಡರಗಿ ತಾಲೂಕಿನ ತಹಶೀಲ್ದಾರ್ ಕಚೇರಿಯ ಎದುರು ಪಟಾಕಿ ಸಿಡಿಸಿ ಸಂಭ್ರಮಿಸಿದ ರೈತರು. ಹೌದು, ಗದಗ ಜಿಲ್ಲೆಯ ಮುಂಡರಗಿ ಪಟ್ಟಣದಲ್ಲಿ ರೈತಪರ ಸಂಘಟನೆಗಳು ಅನೇಕ ಬಾರಿ ರೈತರ ಬೆಳೆಗಳಿಗೆ ಖರೀದಿ ಕೇಂದ್ರ ಸ್ಥಾಪಿಸುವಂತೆ ಆಗ್ರಹಿಸಿ ರಸ್ತೆ ತಡೆದು ಮಾರುಕಟ್ಟೆ ಬಂದ್ ಮಾಡಿ ಪ್ರತಿಭಟನೆ ನಡೆಸಿದ್ದರು. ಗೋವಿನ ಜೋಳ ಖರೀದಿ ಕೇಂದ್ರ ತೆರೆಯಲು ಸರ್ಕಾರ ಒಪ್ಪಿಗೆ. ತಹಶೀಲ್ದಾರ್ ಕಚೇರಿಯ ಮುಂದೆ ಪಟಾಕಿ ಸಿಡಿಸಿ ಸಿಹಿ ಹಂಚಿ ಸಂಭ್ರಮಾಚರಣೆ ಮಾಡಿದ ರೈತರು. ಸರ್ಕಾರದ ಈ ನಿರ್ಧಾರಕ್ಕೆ ಅಭಿನಂದನೆ ಸಲ್ಲಿಸಿದ ಅನ್ನದಾತ. ಈ ಸಮಯದಲ್ಲಿ ರಾಜ್ಯ ರೈತ ಸಂಘ ಪ್ರಧಾನ ಕಾರ್ಯದರ್ಶಿ ಶಿವಾನಂದ ಇಟಗಿ ಮತ್ತು ಅಶ್ವಿನಿ ಗೌಡರ್ ಮಾತನಾಡಿ, ರೈತರ ಹೋರಾಟಕ್ಕೆ ಸ್ಪಂದಿಸಿ ಖರೀದಿ ಕೇಂದ್ರ ಸ್ಥಾಪಿಸುವಂತೆ ಸರ್ಕಾರ ಕೈಗೊಂಡ ನಿರ್ಧಾರ ನಿಜಕ್ಕೂ ಸ್ವಾಗತಾರ್ಹ ಎಂದರು. ಇನ್ನು ಈ ಸಂದರ್ಭದಲ್ಲಿ ತಹಶೀಲ್ದಾರ್ ಯರಿಸ್ವಾಮಿ ಪಿಎಸ್ ಮಾತನಾಡಿದರು. ರಾಘವೇಂದ್ರ ಕುರಿ, ಚಂದ್ರಪ್ಪ ಗದ್ದಿ, ಶರಣಪ್ಪ ಚನ್ನಳ್ಳಿ, ರವಿ ಚಾಕಲಬ್ಬಿ ಮತ್ತು ಗರಡಪ್ಪ ಜಂತ್ರಿ, ಹುಚ್ಚಪ್ಪ ಹಂದ್ರಾಳ ಮತ್ತು ಬೈರಮ್ಮಪ್ಪ ಬನ್ನಿಕೊಪ್ಪ ಮತ್ತು ಶೇಖಪ್ಪ ರಾಟಿ, ವಿಎಸ್ ಗಟ್ಟಿ, ನಿಂಗಪ್ಪ ಮತ್ತು ಭಂಡಾರಿ ಶರಣಪ್ಪ ಮೊರನಾಳ ಸೇರಿದಂತೆ ಎಲ್ಲ ರೈತಪರ ಮುಖಂಡರು, ಹೋರಾಟಗಾರರು ಭಾಗವಹಿಸಿದ್ದರು. ವರದಿ ಅರ್ಜುನ ಹೊಸ್ಮನಿ, NKS TV, ಮುಂಡರಗಿ.
ಗದಗ ಜಿಲ್ಲೆ ಮುಂಡರಗಿ ತಾಲೂಕಿನಲ್ಲಿ ಕರ್ನಾಟಕ ರಾಜ್ಯ ರೈತ ಸಂಘದಿಂದ ಹನ್ನೊಂದು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದರಂದು ಮೆಕ್ಕೆಜೋಳ ಮತ್ತು ಉಳ್ಳಾಗಡ್ಡಿ ಖರೀದಿ ಕೇಂದ್ರ ಸಂಬಂಧ ಬೃಹತ್ ಪ್ರತಿಭಟನಾ ಕಾರ್ಯಕ್ರಮ ಮಾಡಿದ್ವಿ. ಸನ್ಮಾನ್ಯ ಮುಖ್ಯಮಂತ್ರಿಗಳು ಕರ್ನಾಟಕ ರಾಜ್ಯದ ರೈತರ ಪರವಾಗಿ ಇವತ್ತು ಸಭೆ ಮಾಡಿ ಖರೀದಿ ಕೇಂದ್ರವನ್ನು ತೆರೆಯಲು ಆದೇಶ ಮಾಡಿದ್ದಾರೆ. ಆ ಪ್ರಯುಕ್ತ ಸುಮಾರು ಅಂದಾಜು ಎಂಟತ್ತು ಲಕ್ಷ ಮೆಟ್ರಿಕ್ ಟನ್ ಅಂತ ಒಂದು ಅಂದಾಜು ಕೇಳ್ಪಟ್ಟಿವಿ, ಅದು ಸುಮಾರು ಹೆಚ್ಚಿಗೆ ಇರ್ಬೋದು. ಆದ ಕಾರಣ ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೆ ಮತ್ತು ಕೇಂದ್ರ ಸರ್ಕಾರದ ಪ್ರಧಾನ ಮಂತ್ರಿಗಳಿಗೂ ಕೂಡ ನಾವು ಈ ಮೂಲಕ ಅಭಿನಂದನೆ ಸಲ್ಲಿಸ್ತೀವಿ. ರೈತರ ಪರವಾಗಿ ಸದಾ ಈಗ ಬೆನ್ನೆಲುಬಾಗಿ ನಿಂತು ನಮ್ಮ ಬೆಳೆ ಹಾನಿಗಿರ್ಬೋದು, ಬೆಳೆ ಪರಿಹಾರ ಆಗಿರ್ಬೋದು, ಖರೀದಿ ಕೇಂದ್ರ ಆಗಿರ್ಬೋದು ಪ್ರಾರಂಭ ಮಾಡಿ ಸಮಯಕ್ಕೆ ಸರಿಯಾಗಿ ಪ್ರಾರಂಭ ಮಾಡಿದ್ರೆ ನಮ್ಮ ರೈತರು ಅಭಿವೃದ್ಧಿ ಆಕಾರ, ಇಲ್ಲಕಂದ್ರೆ ಆತ್ಮಹತ್ಯೆಗೆ ಹೋಗ್ತಾರೆ. ಆತ್ಮಹತ್ಯೆಗೆ ಹೋಗ್ಕೊಡದಂತೆಯೇ ಸರ್ಕಾರವು ನಮಗೆ ಬೆನ್ನೆಲುಬಾಗಿ ನಿಲ್ಲಬೇಕಂತೇಳಿ ತಮಗೆ ಈ ಮೂಲಕ ಹೇಳ್ತಾ ನಮ್ಮ ಸಿದ್ರ ಸಿದ್ದರಾಮಯ್ಯ ಸಾಹೇಬರಿಗೆ ಈ ರೈತ ಸಮಸ್ತ ರೈತರ ಪರವಾಗಿ ತುಂಬ ತುಂಬ ಅಭಿನಂದನೆ ಸಲ್ಲಿಸ್ತಾ ವಿಜಯೋತ್ಸವನ ಆಚರಣೆ ಮಾಡಿದ್ವಿ ಸರ್.
ತಮ್ಮ ಹೆಸರು?
ಶಿವಾನಂದ ಇಟಗಿ, ರೈತ ಸಂಘದ ರಾಜ್ಯ ಕಾರ್ಯದರ್ಶಿ.
ಹನ್ನೊಂದನೇ ತಾರೀಕು ನವೆಂಬರ್ ಒಳಗೆ ನಾವು ಮೆಕ್ಕೆಜೋಳ ಬೆಂಬಲ ಕೊಡ್ಬೇಕಂತ ಹೇಳಿ ಸರ್ಕಾರಕ್ಕೆ ಕೇಳಿ ಹೋರಾಟ ಮಾಡಿದ್ವಿ ಮುಂಡರಗಿ ತಾಲೂಕೊಳಗೆ.
ಕರ್ನಾಟಕ ರಾಜ್ಯ ರೈತ ಸಂಘದಿಂದ ಬೃಹತ್ ಪ್ರತಿಭಟನಾ ಕಾರ್ಯಕ್ರಮ ಮೆಕ್ಕೆಜೋಳ ಖರೀದಿ ಕೇಂದ್ರ ಮತ್ತು ಉಳ್ಳಾಗಡ್ಡಿ ಖರೀದಿ ಕೇಂದ್ರ ಅಂತೇಳಿ.
ಅದರ ಪರವಾಗಿ ಇವತ್ತು ಏನಾಗೈತೆ ಅಂದರೆ ಅದು ಪ್ರತಿಫಲವಾಗಿ ಇವತ್ತು ನಾವು ಯಶಸ್ಸನ್ನು ಗೆದ್ದಿದ್ದೀವಿ ಈ ಹೋರಾಟದಲ್ಲಿ ಅಂತ ಹೇಳ್ತೀವಿ.
ಹಾಗಾಗಿ ಸನ್ಮಾನ್ಯ ಮುಖ್ಯಮಂತ್ರಿಗಳು ಇಂದು ಇಪ್ಪತ್ತೊಂದು ಒಂದು ಎರಡ್ ಸಾವಿರದ ಇಪ್ಪತ್ತೈದರಂದು ಒಂದು ಸಭೆ ಮಾಡಿ ಖರೀದಿ ಕೇಂದ್ರ ಪ್ರಾರಂಭ ಮಾಡಲು ಸರ್ಕಾರ ಆದೇಶ ಮಾಡಿತ್ತು.
ಯಾಕಂದರೆ ಸರ್ಕಾರ ಏನು ಮಾಡಿದೆ ಅಂತಂದರೆ, ಇಲ್ಲ ಇವತ್ತು ನಮಗೆ ಆದೇಶ ಪ್ರಮಾಣ ಪತ್ರವನ್ನು ಇಲ್ಲ ಬೆಂಬಲ ಬೆಲೆ ಕೊಡ್ತೀವಿ ಅಂತ ಹೇಳಿ ಸರ್ಕಾರ ಹೇಳಿದಕ್ಕೆ ಆ ಸರ್ಕಾರಕ್ಕೆ ಹಾಗೂ ಸಿ ಎಂ ಸಾಹೇಬ್ರಿಗೂ ಕೂಡ ತುಂಬ ಹೃದಯದ ಧನ್ಯವಾದವನ್ನು ಹೇಳ್ತೀನಿ.
ಸುಮಾರು ರೈತರಿಗೆ ಪ್ರತಿ ಎಕರೆಗೆ ಇಪ್ಪತ್ತೈದು ಕ್ವಿಂಟಲ್ನಂತೆ ಖರೀದಿ ಮಾಡಬೇಕು. ಕೇಂದ್ರ ಸರ್ಕಾರ ಘೋಷಣೆ ಮಾಡಿದ ಹಾಗೆ ಪ್ರತಿ ಕ್ವಿಂಟಲ್ಗೆ ಎರಡು ಸಾವಿರದ ನಾಲ್ಕುನೂರು ರೂಪಾಯಿ ಘೋಷಣೆ ಮಾಡಿತ್ತು.
ಕಿ ಇಡೀ ಕರ್ನಾಟಕ ರೈತರ ಪರವಾಗಿ ಎಲ್ಲರ ಪರವಾಗಿ ಕೂಡ ಏನಂತಂದರೆ ಸಿ ಎಂ ಸಿದ್ದರಾಮಯ್ಯ ಅವರಿಗೆ ಧನ್ಯವಾದಗಳನ್ನ ಹೇಳ್ತೀವಿ.
ಅದರಂತೆ ಪ್ರತಿ ಎಕರೆಗೆ ಇಪ್ಪತ್ತೈದು ಕ್ವಿಂಟಲ್ ಕೊಡಬೇಕು ನಮ್ಮ ಒತ್ತಾಯ ಸರ್. ಆ ಮೂಲಕ ಸಮಸ್ತ ರೈತರ ಪರವಾಗಿ ಕರ್ನಾಟಕದಾದ್ಯಂತ ಖರೀದಿ ಕೇಂದ್ರ ಶುರು ಮಾಡೋದಕ್ಕೆ ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೆ ರೈತರ ಪರವಾಗಿ ಅಭಿನಂದನೆ ಸಲ್ಲಿಸ್ತಾರೆ.
ಅದೇ ಥರನಾಗಿ ಯಾರ್ಯಾರು ಹೋರಾಟಕ್ಕೆ ಬಂದಿದ್ದಾರೋ ಪ್ರತಿಯೊಬ್ಬ ರೈತರಿಗೂ ಹಾಗೂ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ನಮ್ಮ ಹೋರಾಟಕ್ಕೆ ಸಹಾಯ ಮಾಡಿದಂಥ ಪ್ರತಿಯೊಬ್ಬರಿಗೂ ಕೂಡ ಈ ಪರ ಈ ಸಮಯದಲ್ಲಿ ನಾವು ಧನ್ಯವಾದಗಳನ್ನು ಹೇಳ್ತಾ, ಅಶ್ವಿನಿ ಗೌಡ.
ಈಗ ನಾವು ಒಂದು ಎರಡು ಮೂರು ತಿಂಗಳ ಹೋರಾಟ ಐತಿ, ಎರಡು ತಿಂಗಳ ಹೋರಾಟ ಐತಿ. ಆದ್ರೆ ಕೇಂದ್ರ.
ಇವತ್ತು ಇದನ್ನ ಅನೌನ್ಸ್ ಮಾಡಿರೋದಕ್ಕೆ ನಾವು ಘನ ಸರ್ಕಾರಕ್ಕೂ ಸಮೇತ ಅಷ್ಟೇ ಗೌರವವನ್ನ ಸಮರ್ಪಣೆ ಮಾಡ್ತೇವೆ. ಘನ ಸರ್ಕಾರ ಇವತ್ತು ನಮಗೆ ರೈತರ ಕರೆಗೆ ಹೋಗ್ಬಿಟ್ಟು ನಮಗೆ ಬೆಂಬಲ ಬೆಲೆದ ಒಂದು ಕೇಂದ್ರನ ಆರಂಭ ಮಾಡ್ಲಿಕ್ಕೆ ಇವಾಗ ಏನು ನಿರ್ದೇಶನ ಕೊಟ್ಟಿದ್ದಾರೆ. ಸೊ ಈ ಕ್ರೆಡಿಟ್ ಎಲ್ಲರೂ ಸಹ ಘನ ಸರ್ಕಾರಕ್ಕೆ ಮತ್ತು ರೈತರಿಗೆ ಸಲ್ಲಲಿ ಅಂತ ಹೇಳ್ಬಿಟ್ಟು ನಾನು ಸಹ ಆಶಿಸ್ತೇನೆ. ಎಲ್ಲರೂ ಸೇರಿ ಉತ್ತಮವಾದಂತಹ ಒಂದು ವ್ಯವಸ್ಥೆನ ನಡೆಸೋಣ ಅಂತ ಹೇಳಿ ನಾನು ಮಾತು ಮುಗಿಸ್ತೇನೆ. ಜೈ ಹಿಂದ್. ತಮ್ಮ ಎಲ್ಲ ಅಭಿಮಾನಿಗೆ ಧನ್ಯವಾದಗಳು.